ಹಲೋ ಫ್ರೆಂಡ್ಸ್, ಇವತ್ತು ನಾನು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಇದನ್ನೀಗ ಚಪಾತಿ ಮತ್ತು ಪವ್ ಬರುತ್ತಲ್ಲ ಬ್ರೆಡ್ಡು, ಅದ್ರ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಮುಕ್ಕಾಲು ಕೆ ಜಿ ಚಿಕನ್ ಹಾಕ್ತಾಯಿದ್ದೀನಿ. ಫಸ್ಟೇ ಅದನ್ನು ನೀರಲ್ಲಿ ಬೇಯಿಸ್ಕೊಂಡ್ಬಿಡ್ಬೇಕು. ಹಾಂ, ಇದು ಬೇಯಿಸ್ಬೇಕಾದ್ರೆ ಇದಕ್ಕೆ ಉಪ್ಪು ಮತ್ತು ಅರಿಶಿನ, ಒಂದು ಸ್ವಲ್ಪ ಖಾರದ ಪುಡಿ, ಚಿಲ್ಲಿ ಪೌಡ್ರು ಇದನ್ನು ಹಾಕ್ಬಿಟ್ಟು ಒಂದು ಎರಡು ವಿಸಿಲ್ ಕೂಗಿಸ್ಕೋತೀನಿ ಅಷ್ಟೇ. ಕೈ ಆ ಚಿಕನ್ ಕೂಗೋ ತನಕ ಇದನ್ನೀಗ ಒಂದು ಆರು ಒಂದು ಆರು ಲವಂಗ, ಒಂದೆರಡು ಚಕ್ಕೆ, ಶುಂಠಿ ಮತ್ತು ಬೆಳ್ಳುಳ್ಳಿ, ಒಂದು ದಪ್ಪ ಈರುಳ್ಳಿ, ಇದನ್ನು ಒಂದು ಕಡೆ ರುಬ್ಕೊಳ್ತೀನಿ ಸಪ್ರೇಟು. ಇನ್ನೊಂದು ಮೂರು ಟೊಮೊಟೊ ಸಪ್ರೇಟ್ ರುಬ್ತೀನಿ. ನೋಡಿ, ಚಿಕನ್ ಬೆಂದಿದೆ. ಬಾಣಲೆ ಇಟ್ಟಿದ್ದೀನಿ, ಅಲ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಹಾಂ, ಚಕ್ಕೆ, ಲವಂಗ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ರುಬ್ಕೊಂಡಿದ್ದೀನಲ್ಲ ಈ ಪೇಸ್ಟು, ಇದನ್ನೀಗ ಬಾಣಲಿಗೆ ಹಾಕೋತೀನಿ. ಇದನ್ನು ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಹಾಂ ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿಗೆ ನಾನಿವಾಗ ಅದೇ ಆವಾಗಲೇ ಬೇಯಿಸ್ಕೊಂಡಿದ್ನಲ್ಲ, ಸ್ವಲ್ಪ ಉಪ್ಪು ಹಾಕಿ, ಅರಿಶಿನ ಮತ್ತು ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕಿ ಬೇಯಿಸಿದ್ದೀನಿ. ಅದನ್ನೀಗ ಎಲ್ಗೆ ಹಾಕ್ತಿದ್ದೀನಿ. ಚಿಲ್ಲಿ ಪೌಡ್ರ್ ಇವಾಗ ಮತ್ತೆ ಇದು ಬ್ಯಾಡ್ಗೆ ಖಾರ ಕಡಿಮೆ ಇದೆ, ನಾನು ಒಂದು ಮೂರು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಧನಿಯಾ ಹಾಕ್ತೀನಿ, ಧನಿಯಾ ಪೌಡ್ರು. ನಾನು ಚಿಕನ್ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಮೇಲೆ ಹಾಕ್ಬೇಕಾಗುತ್ತೆ, ಯಾಕಂದರೆ ಮಸಾಲೆ ಹಾಕಿರ್ತೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕಬೇಕಾಗುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಗರಂ ಮಸಾಲೆ ಒಂದು ಅರ್ಧ ಸಾಕು. ಮೂರು ಟೊಮೊಟೊನ ಪೇಸ್ಟ್ ಮಾಡ್ಕೊಂಬಿಟ್ಟಿದ್ದೀನಿ.
ಸ್ವಲ್ಪ ಆಗಲೇ ಚಿಕನ್ ಬೇಯಿಸ್ಕೊಂಡ್ರೆ ನೀರಿದೆಯಲ್ಲ, ಅದನ್ನೇ ಸ್ವಲ್ಪ ಹಾಕ್ಕೊಳ್ಳೋದು. ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷ ಮಸಾಲೆ ಹಿಡ್ಕೊಳ್ಳೋದಕ್ಕೆ ಬಿಡ್ತೀನಿ. ತಟ್ಟೆ ಮುಚ್ತೇನೆ. ನೋಡಮ್ಮ, ನೋಡಿ ಸುತ್ತ ಎಣ್ಣೆ ಬಿಟ್ಟಿದೆಯಪ್ಪ, ರೆಡಿ ಇದೆ ಇವಾಗ ಚಿಕನು. ಇಲ್ಲಿಗೆ ಲಾಸ್ಟ್ಗೆ ಒಂದು ಸ್ವಲ್ಪ ಕಸೂರಿ ಮೇಥಿ. ಸ್ಟವ್ ಆಫ್ ಮಾಡೋದು. ಗ್ರೇವಿ ಮಾಡಿದ್ದೀನಲ್ಲ, ಅದಕ್ಕೆ ಪಾವಿದು ಇದನ್ನ ಬಟರ್ ಇಟ್ಬಿಟ್ಟು ಬಿಸಿ ಮಾಡಿ.